Pratidina Devara Vakya.
ಯೋಹಾನನು ಬರೆದಂಥ ಸುವಾರ್ತೆ 1ನೇ ಅಧ್ಯಾಯ 12ನೇ ವಾಕ್ಯ. ಯಾರ್ಯಾರು ಆತನನ್ನು ಅಂಗೀಕರಿಸಿದರೋ, ಅಂದರೆ ಆತನ ಹೆಸರಿನಲ್ಲಿ ನಂಬಿಕೆ ಇಟ್ಟರೋ, ಅವರಿಗೆ ದೇವರ ಮಕ್ಕಳಾಗುವ ಅಧಿಕಾರ ಕೊಟ್ಟನು. ಈ ವಾಕ್ಯದಲ್ಲಿ ಯೇಸುಕ್ರಿಸ್ತನ ಹೆಸರಿನ ಮೇಲೆ ಇಡುವಂಥ ನಂಬಿಕೆಯಿಂದ ನಮಗೆ ಸಿಗುವಂಥ ಅಧಿಕಾರದ ಕುರಿತಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಸ್ಪಷ್ಟವಾಗಿ ಹೇಳಲ್ಪಟ್ಟಿದೆ, ಯಾರ್ಯಾರು ಆತನನ್ನು ಅಂಗೀಕರಿಸಿದರೋ, ಅಂದರೆ ಆತನ ಹೆಸರಿನಲ್ಲಿ ನಂಬಿಕೆ ಇಟ್ಟರೋ, ಅವರಿಗೆ ದೇವರ ಮಕ್ಕಳಾಗುವ ಅಧಿಕಾರ ಕೊಟ್ಟನು ಎಂಬುದಾಗಿ. ಅಂದರೆ ಯೇಸುವನ್ನು ಹೃದಯದಲ್ಲಿ ಸ್ವೀಕರಿಸಿಕೊಂಡು ಆತನ ಮೇಲೆ ನಂಬಿಕೆ ಇಡುವಂತ ಪ್ರತಿಯೊಬ್ಬೊಬ್ಬರೂ ಕೂಡ ದೇವರ ಮಕ್ಕಳು ಎಂಬಂತ ಅಧಿಕಾರವನ್ನ ಹೊಂದಿಕೊಳ್ಳುತ್ತಾರೆ. ದೇವರ ಮಕ್ಕಳ ಅಧಿಕಾರ ಎಂಬುದಾಗಿ ನೋಡುವಾಗ ದೇವರಲ್ಲಿರುವಂಥ ಸಕಲ ವಿಷಯಗಳಲ್ಲಿ ನಮಗೆ ಬಾಧ್ಯತೆ ಉಂಟು. ಹಾಗೆ ದೇವರು ಉಂಟು ಮಾಡಿದಂಥ ಎಲ್ಲ ಕಾರ್ಯಗಳ ಮೇಲೆ ನಮಗೆ ಅಧಿಕಾರ ಉಂಟು. ಅಂತಹ ಶ್ರೇಷ್ಠವಾದಂಥ ಪದವಿಗೆ ಮಕ್ಕಳು ಎಂಬುದಾಗಿ ಕರೆಸಿಕೊಳ್ಳುವಂಥ ಬಾಧ್ಯತೆಗೆ ದೇವರು ನಮ್ಮನ್ನ ಕರೆದು ಅಧಿಕಾರವನ್ನ ಕೊಟ್ಟಿದ್ದಾರೆ. ಇಂತಹ ಶ್ರೇಷ್ಠವಾದಂಥ ಅಧಿಕಾರವನ್ನು ಹೊಂದಿರುವಂಥ ನಾವುಗಳು ಅಲ್ಪವಾದಂಥ ಕಾರ್ಯಗಳನ್ನ ಯೋಚಿಸಿ ಇಹಲೋಕದ ಕಷ್ಟಗಳು, ಇಕ್ಕಟ್ಟುಗಳು, ದುಃಖಗಳನ್ನು ನೋಡಿ ಅಯ್ಯೋ ಜೀವಿತವೇ ಮುಗಿದು ಹೋಯಿತೇನೋ ಎಂಬುದಾಗಿ ಅಂದುಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಆ ರೀತಿಯಾಗಿ ಮಾಡುವಂಥದ್ದು ಸೈತಾನನ ಕುತಂತ್ರವಾಗಿದೆ. ನೀವು ಯಾರೆಂಬುದಾಗಿ ತಿಳಿಯದೆ ನಿಮಗೆ ಕೊಡಲ್ಪಟ್ಟಿರುವಂಥ ಅಧಿಕಾರವನ್ನು ನೀವು ಮರೆತು ಬಿಟ್ಟವರಾಗಿ ಜೀವಿತವನ್ನು ನಷ್ಟಪಡಿಸಿಕೊಳ್ಳಬೇಕೆಂಬುದೇ ಸೈತಾನನ ಮುಖ್ಯವಾದ ಆಗ್ರಹವಾಗಿದೆ. ಅದಕ್ಕೆ ಅವಕಾಶವನ್ನು ಕೊಡದೆ ನೀವು ಕರ್ತಾದಿ ಕರ್ತನು ಸೇನಾಧೀಶ್ವರನಾಗಿರುವಂತಹ ಯೆಹೋವನ ಮಕ್ಕಳು, ನಿಮಗೆ ಅಧಿಕಾರ ಇದೆ. ವೈರಿಯ ಸಮಸ್ತ ಬಲದ ಮೇಲೆ ಕರ್ತನು ಅಧಿಕಾರವನ್ನ ಕೊಟ್ಟಿದ್ದಾನೆ. ಅವನು ಯಾವ ವಿಧದಲ್ಲೂ ನಿಮಗೆ ಕೇಡು ಮಾಡೋದಕ್ಕೆ ಸಾಧ್ಯವಿಲ್ಲ. ಲೋಕವನ್ನು, ಮರಣವನ್ನು, ಪಾತಾಳವನ್ನು ಜಯಿಸಿದಂಥ ಯೇಸುವಿನ ಬಲ ನಿಮ್ಮೊಂದಿಗೆ ಇದೆ ಎಂಬುದನ್ನ ತಿಳಿದವರಾಗಿ ಆತನ ಮೇಲಿಟ್ಟಿರುವಂಥ ನಂಬಿಕೆಯೇ ನಿಮ್ಮನ್ನು ಜಯಿಸುವವರಾಗಿ ಸಕಲ ಕಾರ್ಯಗಳಲ್ಲಿ ಜಯ ಹೊಂದಿದವರಾಗಿ ಮುನ್ನಡೆಸುತ್ತದೆ ಎಂಬುದನ್ನು ತಿಳಿದು ಆ ನಂಬಿಕೆಯನ್ನ ಬಿಟ್ಟು ಬಿಡದೆ ನಂಬಿಕೆಯಲ್ಲಿ ದೃಢತೆ ಉಳ್ಳವರಾಗಿ ಜಯದಲ್ಲಿ ಮುಂದೆ ಸಾಗುವಂಥದ್ದು ಬಹಳ ಅವಶ್ಯವಾಗಿದೆ. ಆ ರೀತಿಯಂಥ ತಿಳುವಳಿಕೆಯಿಂದ ಮುಂದೆ ನಡೆಯುವಾಗಲೇ ಜಯದ ಮೇಲೆ ಜಯವನ್ನು ಹೊಂದುವುದು ಮಾತ್ರವಲ್ಲ, ಕರ್ತನು ನಮಗೋಸ್ಕರ ಇಟ್ಟಿರುವಂಥ ಶ್ರೇಷ್ಠವಾದಂಥ ವಿಷಯಗಳನ್ನು, ಅಂದರೆ ಮನುಷ್ಯ ಮಾತ್ರದವರು ಹೊಂದುವುದಕ್ಕಾಗದೇ ಇರುವಂಥ ಉನ್ನತವಾದಂಥ ಹಂತಗಳನ್ನು, ಉನ್ನತವಾದಂಥ ಪದವಿಯನ್ನ, ಪರಲೋಕದ ಬಾಧ್ಯತೆಯನ್ನ ಹೊಂದಬಹುದಾಗಿದೆ. ಆದ್ದರಿಂದ ದೇವರು ಮನುಷ್ಯ ಮಾತ್ರದವರಲ್ಲಿ ನಮ್ಮ ಮೇಲೆ ಕರುಣೆಯನ್ನ ಇಟ್ಟು ಯೇಸು ಕ್ರಿಸ್ತನನ್ನು ಅರಿತುಕೊಳ್ಳುವಂತೆ, ಆತನನ್ನು ಅಂಗೀಕರಿಸಿಕೊಳ್ಳುವಂತೆ, ದೇವರ ಮಕ್ಕಳು ಎಂಬುದಾಗಿ ಕರೆಸಿಕೊಳ್ಳುವಂತೆ ಬಾಧ್ಯತೆಯನ್ನ, ಕರುಣೆಯನ್ನ ತೋರಿದ್ದಾರೆ ಎಂಬುದನ್ನು ಅರಿತು ಅದನ್ನು ಎಂದಿಯೂ ಕೂಡ ಮರೆತು ಬಿಡದೆ ಅದರಲ್ಲಿ ದೃಢವಾಗಿ ನಿಂತು ಬಲದಿಂದ, ವೈರಾಗ್ಯದಿಂದ ಕರ್ತನಿಗೋಸ್ಕರ ಸಾಧಿಸುವವರಾಗಿ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ.
ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದ ಮೂಲಕ ನಮ್ಮೊಟ್ಟಿಗೆ ಸ್ಪಷ್ಟವಾಗಿ ಮಾತನಾಡಿದ್ದೀಯ. ಯೇಸುವನ್ನು ಅಂಗೀಕರಿಸಿಕೊಂಡು ಆತನ ಹೆಸರಿನ ಮೇಲೆ ನಂಬಿಕೆ ಇಟ್ಟಂತ ನಮಗೆ ದೇವರ ಮಕ್ಕಳು ಎಂಬುದಾಗಿ ಕರೆಸಿಕೊಳ್ಳುವಂತ ಅಧಿಕಾರವನ್ನು ಕೊಟ್ಟಿದ್ದೀಯ. ಆ ಅಧಿಕಾರದಿಂದ ಕರ್ತನೆ ನಿನ್ನ ಸಕಲ ವಿಷಯಗಳಿಗೆ ಬಾಧ್ಯಸ್ಥರಾಗಿಯೂ ನೀನುಂಟು ಮಾಡಿದಂಥ ಸಕಲ ಕಾರ್ಯಗಳ ಮೇಲೆ ಅಧಿಕಾರವನ್ನು ಕೊಟ್ಟು ನೀನು ನಡೆಸುತ್ತಾ ಇರುವಂಥ ಪ್ರೀತಿಗಾಗಿ, ಕರುಣೆಗಾಗಿ ನಿನಗೆ ಸ್ತೋತ್ರಗಳು. ಅದನ್ನು ಅರಿತು ಕರ್ತನೆ ಪ್ರತಿನಿತ್ಯವೂ ಕೂಡ ಜಯಶಾಲಿಗಳಾಗಿ ಮುನ್ನಡೆಯುವುದಕ್ಕೆ, ವೈರಿಯ ಸಮಸ್ತ ಬಲವನ್ನು ಜಯಿಸಿ ಅಪ್ಪ ನಿನಗೋಸ್ಕರ ಜಯಶಾಲಿಗಳಾಗಿ ಪ್ರಕಾಶಿಸುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ಕುಂದಿಸುವಂಥ ಹೋರಾಡುವಂಥ ಕ್ರಿಯೆಗಳು ನೀಗಿ ಹೋಗಲಿ. ಯೇಸುವಿನ ನಾಮದಲ್ಲಿ ಜಯದ ಮೇಲೆ ಜಯ ಉಂಟಾಗಲಿ. ವಿಶೇಷವಾಗಿ ಪರಲೋಕದಲ್ಲಿ ಅಪ್ಪ ನೀನು ಸಿದ್ಧ ಮಾಡಿರುವಂಥ ಶಾಶ್ವತ ಬೀಡಾರವನ್ನು, ನಿತ್ಯ ನಿತ್ಯವಾದಂಥ ಪದವಿಯನ್ನು ಹೊಂದುವಂತೆ ಪ್ರತಿಯೊಬ್ಬೊಬ್ಬರನ್ನ ರೂಪಿಸು, ಬರೋಣಕ್ಕಾಗಿ ಸಿದ್ಧಪಡಿಸು ಕರ್ತನೆ. ನಿನ್ನ ವಿಶೇಷ ಕೃಪೆಗಳನ್ನು, ಪ್ರೀತಿಯನ್ನು ಅನುಗ್ರಹಿಸುವುದಕ್ಕಾಗಿ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ, ಎಲ್ಲ ಸುತ್ತಿಗನ ಮಾನ್ಮಳಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.